ಸ್ನೇಹಿತರೆ, darshan ಅವ್ರ ಬಗ್ಗೆ ತುಂಬ ಜನ ತುಂಬ ರೀತಿಯನ್ನು ತಿಳ್ಕೊಂಡ್ರು, ತುಂಬ ರೀತಿ ಮಾತಾಡಿದರು. ಕೊಲೆಗಾರನ ಪರವಾಗಿ ಮಾತಾಡ್ತೀಯಾ ಅನ್ನೋದನ್ನು ಕೂಡ ಕೆಲವೊಂದು ಕಮೆಂಟ್ಗಳಲ್ಲಿ ಹೇಳಿದರು. ಎಸ್, ಇವಾಗ ತುಂಬ ಜನಕ್ಕೆ ಅಂದರೆ ತುಂಬ ಜನಕ್ಕೆ ಉತ್ತರ ಸಿಕ್ಕಿದೆ. ಅದು ಏನಪ್ಪ ಅಂತಂದರೆ, darshan ಅವರು ಎಸ್ ಯಾವ ಮಟ್ಟಿಗೆ ಈ ಒಂದು ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ತುಂಬ ಜನಕ್ಕೆ ಇವಾಗ ಉತ್ತರ ಕಂಡ್ಕೊಂಡಿದ್ದಾರೆ, ಸಿಕ್ಕಿದೆ. ಏನು ಗುರು ಸುಮ್ಮನೆ ಹಿಂಗೆ ಎಳಿತಾ ಇದೆಯಾ, ಅದೇನು ಹೇಳ್ಬೇಕು ಅಂದ್ಕೊಂಡಿದ್ಯಾ ಹೇಳು ಅನ್ನುವಂಥದ್ದನ್ನು ನೀವು ಹೇಳ್ಬೋದು. ಎಸ್, darshan ಅವರೇ ಹೇಳ್ಕೊಂಡಿರೋ ರೀತಿ, ನಾನು ರೇಣುಕಾ ಸ್ವಾಮಿಗೆ ಹೊಡೆದಿದ್ದು ನಿಜ, ಹೊಡೆದು ಬಿಟ್ಟು ಆನಂತರ ನಾನು ಹೊರಟೋದೆ. ಆ್ಯಕ್ಚುಲಿ ನಾನು ಹೋಗಬೇಕಾದ್ರೆ ಆತ ಸತ್ತಿರಲಿಲ್ಲ. ಆನಂತರ ನನಗೆ ಮನೆಗೆ ಮನೆ ಕಡೆ ಹೋದ ಮೇಲೆ ನನಗೆ ಈ ರೀತಿ ಸತ್ತೋಗಿದ್ದೇನೆ ಅನ್ನುವಂಥ ಒಂದು ಸುದ್ದಿಯನ್ನು ಹೇಳಿದರು ಅಂತ darshan ಅವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಅಂದರೆ ಇದರಿಂದ ಯಾರು darshan ಅವರನ್ನು ನಂಬ್ಕೊಂಡಿದ್ರು, ಇಲ್ಲ dboss ಅವರು ಆ ರೀತಿ ಮಾಡೋಕ್ಕೆ ಚಾನ್ಸ್ ಇಲ್ಲ, ಅವರು ಕೊಲೆ ಮಾಡುವಂಥ ಕಟುಕರಲ್ಲ ಅಂತ ಅಂದ್ಕೊಂಡಿದ್ರು, ಅವರಿಗೆ ಒಂದು ಸಮಾಧಾನ ಇದರಲ್ಲಿ ಸಿಗುತ್ತೆ. ಓಕೆ, ಕೊನೆ ಕ್ಷಣದಲ್ಲೂ ಕೂಡ dboss ಅವರು ನಂಬಿದವರಿಗೆ, ನಂಬಿಕಸ್ಥರಿಗೆ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಅಂತ ನಾವು ತಿಳ್ಕೊಬೋದು. ಎಸ್, ಇವಾಗ ತುಂಬ ಜನಕ್ಕೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ನಮಸ್ಕಾರ.